Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಶೂರರ ನಾಡಲಿ ಸೂರ್ಯನಂತೆ ಒಬ್ಬ ಇಲ್ಲಿ ಹುಟ್ಟಿ ಬಂದ ದಿಟ್ಟ ಫೈಟರ್, ಸೂರಪುರ ಕೋಟೆಯಲಿ ಗರ್ಜಿಸುವ ಗಂಡುಗಲಿ, ಯಾರು ಗೊತ್ತಾ ನಮ್ಮ ಬ್ರದರ್? ಜನರೇ ಮೆಚ್ಚಿದ ಜನಸೇವಕ, ಜನರ ಆಜ್ಞೆಯ ಪರಿಪಾಲಕ, ದಾನ ಧರ್ಮವೇ ದಿನ ಕಾಯಕ, ಸ್ನೇಹ ಪ್ರೀತಿ ಇನ್ನೊಂದ್ ಹೆಸ್ರೇ ಮಾಸ್ ಲೀಡರ್, ಮಾಸ್ ಲೀಡರ್, ಜನರೇ ಮೆಚ್ಚಿದ mass leader, mass leader.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.